ಶಿರಹಟ್ಟಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಸಿಪಿಐ ನಾಗರಾಜ ಮಾಡಳ್ಳಿಯವರ ಅಧ್ಯಕ್ಷತೆಯಲ್ಲಿ ರಂಜಾನ್ ಹಬ್ಬದ ಶಾಂತಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮುಸ್ಲಿಂ ಸಮುದಾಯದವರ ಮಹತ್ತರವಾದ ಹಬ್ಬ ಅಂದರೆ ಅದು ರಂಜಾನ್ ಹಬ್ಬ. ಈ ಹಬ್ಬದಲ್ಲಿ 30 ದಿನಗಳವರೆಗೆ ಮುಸ್ಲಿಂ ಸಮುದಾಯದ ಜನತೆ ಉಪವಾಸವನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಹಬ್ಬವಾಗಿದ್ದು, ಎಲ್ಲರೂ ಸೇರಿ ಶಾಂತಿ ರೀತಿಯಿಂದ ಪ್ರಾರ್ಥನೆ ಹಾಗೂ ಹಬ್ಬವನ್ನು ಆಚರಣೆ ಮಾಡಿ ಅಂದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಿಎಸ್ಐ ಶಿವಾನಂದ ಲಮಾಣಿ ಮಾತನಾಡಿ, ಲೋಕಸಭಾ ಚುನಾವಣೆ ಹಿನ್ನೆಲೆ ನೀತಿ ಸಂಹಿತೆ ಇರೋದ್ರಿಂದ ಎಲ್ಲರೂ ಕಾನೂನು ನಿಯಮಗಳನ್ನು ಪಾಲಿಸಿ ಎಲ್ಲರೂ ಹಬ್ಬವನ್ನು ಶಾಂತಿ ರೀತಿಯಿಂದ ಆಚರಿಸಿ ಅಂತ ಸಲಹೆ ಕೊಟ್ಟರು. ಈ ಸಮಯದಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಬುಡಶಾನ ಮುಖಾಂತರ ಮಾತನಾಡ್ತಾ, ಶಿರಹಟ್ಟಿ ಪಟ್ಟಣ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾಗಿದ್ದು, ಪಟ್ಟಣದಲ್ಲಿ ನಡೆಯುವ ಯಾವುದೇ ಜಾತಿಗಳ ಕಾರ್ಯಕ್ರಮಗಳಾಗಿರಲಿ ಯಾರೂ ಕೂಡ ಮತ್ತೊಬ್ಬರ ಮನಸ್ಸಿಗೆ ನೋವಾಗದಂತೆ ಹಾಗೂ ಇತರ ವಿಚಾರಗಳಿಗೆ ಧಕ್ಕೆ ಆಗದಂತೆ ಆಚರಿಸುವುದು ವಾಡಿಕೆಯಾಗಿದ್ದು, ರಂಜಾನ್ ಹಬ್ಬದ ದಿನ ಪಟ್ಟಣದ ಮುಖ್ಯ ರಸ್ತೆಗಳ ಮೂಲಕ ಎಲ್ಲ ಮುಸ್ಲಿಂ ಬಾಂಧವರು ಹರಿಪುರ ಹೊರವಲಯದಲ್ಲಿರ್ತಕ್ಕಂಥ ಈದ್ಗಾ ಮೈದಾನಕ್ಕೆ ತೆರಳಿ ಎಲ್ಲರೂ ಶಾಂತ ರೀತಿಯಿಂದ ಪ್ರಾರ್ಥನೆಗೈತೇವೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯೋದಿಲ್ಲ ಎಂಬುದನ್ನು ಈ ಮೂಲಕ ಸ್ಪಷ್ಟಪಡಿಸುತ್ತೇವೆ ಅಂತ ಹೇಳಿದರು. ಜೊತೆಗೆ ಈ ಸಂದರ್ಭದಲ್ಲಿ ಹಲವಾರು ಮುಸ್ಲಿಂ ಮುಖಂಡರು ರಂಜಾನ್ ಹಬ್ಬದ ಬಗ್ಗೆ ವಿವರಿಸಿ ಹೇಳಿದರು. ಈ ಒಂದು ಶಾಂತಿ ಸಭೆಯಲ್ಲಿ ಮುಖಂಡರಾದ ಅಶ್ರತ್ ಅಲಿ ಡಲಾಯಿತ, ಶೌಕತ್ ಅಲಿ ಡಲಾಯಿತ, ಎಸ್ಎಸ್ ಸಾಮ್ರಾಟ, ಚಾಂದ ಮುಳುಗುಂದ, ಶೌಕತ್ ಅಲಿ ಬುವಾಜಿ, ಗೌಸುಸಾಬ ಮುಳುಗುಂದ, ಮುಸ್ಕಾತ್ ಅಲಿ ಜೋರ್ಗಸ್ತಿ, ಮಾಬುಸಾಬ ಲಕ್ಷ್ಮೇಶ್ವರ, ರಾಯಸಾಬ ಆದ್ರಳ್ಳಿ, ಇಶಾಕ ಅಹಮದ ಆದ್ರಳ್ಳಿ, ರಫೀಕ ಆದ್ರಹಳ್ಳಿ, ಮಹಮ್ಮದ್ ಗೌಸ ಕುಸುಬದ, ಸಲ್ಮಾನ ಕುಂದೂರ, ಸಲೀಂ ಲಕ್ಷ್ಮೇಶ್ವರ, ಜಿಲಾನಿ ಆದ್ರಹಳ್ಳಿ, ಮುನ್ನಾ ಮುಧೋಳ, ನಜೀರ ಮಕಾಂದರ, ನಜೀರ ಕಣವಿ, ರಫೀಕ ಮುಳಗುಂದ, ಶಮೀರ ಅತ್ತಾರ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಾದ ಸೋಮಶೇಖರ ರಾಮಗಿರಿ, ಫಕೀರೇಶ್ ಅಲಮಾಣಿ, RH Mulla, Lakshmi Danave ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Basavaraj Navalgund, NKS TV4, Shirahatti.
ಇವತ್ತು ಹೊಸ ವರ್ಷ ಯುಗಾದಿ ಹಬ್ಬ ಇದೆ. ಎಲ್ರಿಗೂ ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ಸಾರ್ವಜನಿಕರಿಗೆ ಯುಗಾದಿ ಹಬ್ಬದ ಶುಭಾಶಯ ಕೋರ್ತಾ, ಅದೇ ರೀತಿ ರಂಜಾನ್ 11ನೇ ತಾರೀಕಿಗೆ ಒಂದು ತಿಂಗಳ ಪವಿತ್ರ ರಂಜಾನ್ ಮಾಸದ ಉಪವಾಸದ ನಂತರ 11ನೇ ತಾರೀಕು ರಂಜಾನ್ ಹಬ್ಬನ ಎಲ್ಲ ಮುಸ್ಲಿಂ ಬಾಂಧವರು ಹಾಗೂ ಎಲ್ಲ ಸಾರ್ವಜನಿಕರು ಆಚರಣೆ ಮಾಡೋರಿದ್ರಿ. ಆ ಒಂದು ರಂಜಾನ್ ಹಬ್ಬ ಶಾಂತಿ ಸೌಹಾರ್ದತೆಯ ಪ್ರತೀಕ. ಎಲ್ಲರೂ ಆ ದಿನ ರಂಜಾನ್ ಹಬ್ಬವನ್ನು ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಹಾಗೂ ಎಲ್ಲರ ಏಳಿಗೆಗಾಗಿ ಪ್ರಾರ್ಥನೆ ಮಾಡ್ತಾ ಶಾಂತಿಯುತವಾಗಿ ಹಬ್ಬ ಮಾಡಿ ಅಂತ ಹೇಳ್ತಾ, ಆ ಒಂದು ಹಬ್ಬದಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ಸಹಕಾರ ಯಾವತ್ತೂ ಇರ್ತೈತಿ. ಅದೇ ರೀತಿ ತಾವು ಸಹ ಎಲ್ಲ ಸಾರ್ವಜನಿಕರು ಬೇರೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಿಂದ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸಂತ ವೈಯಕ್ತಿಕವಾಗಿ ಹಾಗೂ ನಮ್ಮ ಶಿರಹಟ್ಟಿ ಪೊಲೀಸ್ ಠಾಣೆ ಹಾಗೂ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ವಿನಂತಿಸಿಕೊಳ್ತಾ, ಮತ್ತೊಮ್ಮೆ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಮುಂಗಡವಾಗಿ ನಿಮ್ಮೆಲ್ಲರಿಗೂ ಶುಭಾಶಯ ಕೋರ್ತಾ ನನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ನಾನು ಕೂಡ ಎಲ್ಲರಿಗೂ ಒಂದೊಂದು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಲಿಕ್ಕೆ ನಾನು ಕರೆದೀನಿ. ಗ್ರಾಮ ಯಾವಾಗಲೂ ಶಾಂತಿಯುತದಿಂದ ಐತಿ, ಆದ್ರೆ ಮುಂದೆ ಹಾಗೆ ಇರಬೇಕು. ಮುಂದೆ ಹೆಂಗೆ ಸಂಸ್ಕೃತಿ ಹೆಂಗೆ ಬೆಳೆದ ಹಂಗೆ ಅವ್ರು ಏನು ಮಾಡಂಗಿಲ್ಲ. ಹುಡುಗರಿಗೆ ಹಿಡಿತೊಳಗೆ ತಾವು ಹಿಡಿಗಂದ್ರೆ ಅವ್ರು ಏನು ಮಾಡ್ತಾರೆ, ಯಾರ್ದೋ ಒಬ್ರು ಒಂದು ಮಾತು ಕೇಳಿ ಏನಾರ ಏನಾರು ಮಾಡ್ಕೋತ ಕುಂತ್ಬಿಡೋದು. ಅದಕ್ಕೆ ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿರಿ ಮತ್ತು ಈ ಕಾರ್ಯಕ್ರಮದ ಉದ್ದೇಶ ನಾನು ಹೇಳ್ತೀನಿ. ರಂಜಾನ್ ಹಬ್ಬ ವರ್ಷಕ್ಕೊಮ್ಮೆ ಅವರ ಮುಸ್ಲಿಂ ಸಂಪ್ರದಾಯ ಪ್ರಕಾರ ನಡೀತಾ ಬಂದಿದೆ. ತಾವೆಲ್ಲ ಒಂದು ತಿಂಗಳು ರೋಜಾದ ಇರ್ತೀರಿ. ಅದು ಹುಣ್ಣಿ ಅಥವಾ ಅಮಾವಾಸ್ಯೆ ಯಾವ ದಿವಸ ಅದು ಚಾಂದರು
ಚಂದ.
ಚಂದಪ್ಪ ಹೊರಗೆ ಬಂದಾಗ ತಾವು ಅದನ್ನು ರಮದಾನನ್ನು ತಾವು ಎಷ್ಟು ದಿವಸ ರೋಜಾ ಇರ್ತಾರ ಆ ದಿವಸ ರೋಜಕ್ಕೆ ತಾವು ಒಂದು ತೃಪ್ತಿದಾಯಕ ಆಗಿ ಧರ್ಮ ಪ್ರಕಾರ ತಾವು ಆಚರಣೆ ಮಾಡ್ತೀರಿ. ಯಾವುದೇ ಕೋಮುಗಲಭೆ ಅಂತ ಸಂಘಟನೆಗಳು ಮಾಡೋರಿಗೆ ತಾವು ಅವ್ರು ಹಿಂದೂ ಇರಲಿ ಮುಸ್ಲಿಂ ಇರಲಿ ಕಡೆ ಕಡೆ ನಿಗಾ ಇರಬೇಕು ಅವ್ರ ಮೇಲೆ. ಈ ಮನುಷ್ಯ ನಾವು ಹಿಂದೂ ಮುಸ್ಲಿಂ ಎಲ್ಲ ಅಣ್ತಮ್ಮರ ಗತೆ ಅದು ನೀವು ಬಂದು ನಾವು ನಮ್ಮೊಳಗೆ ಒಂದು ಚೇಂಜ್ ಮಾಡಾಕತ್ತೀವಿ, ನೀವು ಯಾರು ಏನು ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ನಾವು ಅವ್ರಿಗೆ ಅವ್ರ ಹಿಸ್ಟ್ರಿ ಎಲ್ಲ ನಮ್ಮಲ್ಲಿ ಇರ್ತಾವ. ಅವ ಹೊಸಬ್ನು ಅಥವಾ ಹಳೇದನೋ ಹಳೇದವ ಇದ್ರೆ ಅವನ ಮೇಲೆ ಮತ್ತು ಇನ್ನೂ ಹೆಚ್ಚಿನ ನಾವು ಅವ್ರ ಮೇಲೆ ನಿಗಾ ಇಟ್ಟು ಅವನ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಯಾವುದೇ ಒಂದು ಅಹಿತಕರ ಘಟನೆ ಆಗಬಾರ್ದು. ಸಮಾಜದಲ್ಲಿ ಇಂಥವು ದುಷ್ಟ ಶಕ್ತಿಗಳನ್ನು ನಾವು ಮಟ್ಟ ಹಾಕ್ಲಿಕ್ಕೆ ನಾವು ಕಾನೂನು ಸುವ್ಯವಸ್ಥೆ ಎಷ್ಟು ಶಾಂತಿ ಇರ್ತದ ಅಷ್ಟು ಊರು ನಮ್ಗೆ ಆರಾಮ್ಸೆ ರಾತ್ರಿ ಹಗಲು ತಾವು ಒಂದು ತಮ್ಮ ಮನಸ್ಸನ್ನು ಶಾಂತಿಯಿಂದ ಮನೆಯಲ್ಲಿ ಶಾಂತಿಯುತವಾಗಿ ತಾವು ಇರ್ತೀರಿ. ಅಂದ ಹಾಗೆ ಯಾವುದೇ ಘಟನೆ ಆಗಬಾರ್ದು. ಅದು ಹಿಂದೂ ಸಮಾಜದ ಹಬ್ಬ ಇರಲಿ, ಮುಸ್ಲಿಂ ಸಮಾಜದ ಹಬ್ಬ ಇರಲಿ, ಕ್ರಿಶ್ಚಿಯನ್ ಇರಲಿ ಅಥವಾ ಪಾರ್ಸಿದಿರಲಿ, ಧರ್ಮ ಪ್ರಕಾರ ಅವರು ಒಂದೊಂದು ಹಬ್ಬ ಒಂದು ವರ್ಷದಾಗ ಎರಡು ಬರ್ಬೋದು, ಮೂರು ಬರ್ಬೋದು. ಆ ಹಬ್ಬಕ್ಕೆ ನಾವೆಲ್ಲ ಸಹಕಾರ ಕೊಡಬೇಕು. ನಮ್ಮ ದೇಶದಲ್ಲಿ ನಮ್ಮ ಪರಂಪರೆಯಿಂದ ನಾವು ಒಂದು ಸಂಪ್ರದಾಯ ಬೆಳ್ಕೊತ ಬಂದದ. ನಾವು ಮಾಡಿದಲ್ಲ, ನೀವು ಮಾಡಿದಲ್ಲ, ಹಿರಿಯರು ಯಾವ ಕಾಲದಾಗ ಆದಿ ಕಾಲದಿಂದ ಇದು ಬರ್ತದೆ. ಈ ಹಬ್ಬ ಆಚರಣೆ ಮಾಡ್ಕೋತ ಬಂದ ನಾವು ನೀವು ಈಗ ಏನು ಅವ್ರ ಪಾಲನೆ ಮಾಡೋಕೆ ನಾವು ಹಿರಿಯರು ಮಾಡಿದ ಏನು ಧರ್ಮ ಪ್ರಕಾರ ಏನು ಮಾಡಿದ ಮುಂದುವರ್ಸ್ಕೊಂಡು ಹೋಗುದು.
ಮುಂದುವರ್ಸ್ಕೊಂಡು ಹೋಗೋದು.
ಹಂಗೆ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಗೆ ಎಷ್ಟು ಮುಂದುವರ್ಸ್ಕೊಂಡು ಶಾಂತಿ ಇರ್ತದೆ ಅಷ್ಟು ನಮ್ಗೆ ಶಾಂತಿ ಸಿಗ್ತದೆ, ಎಲ್ಲರಿಗೂ ಶಾಂತಿ ಸಿಗ್ತದೆ. ಬರುವಂಥ ಈ ಯುವ ಪೀಳಿಗೆಗೂ ಶಾಂತಿ ಇರ್ತದೆ. ಈಗ ನಾವೇ ಭ್ರಾಂತಿಲಿಂದ ನಾವು ಇಟ್ಕೊಂಡು ಕುಂತವಂದ್ರೆ ಇಂಥ ವಿಷಯಗಳಕ್ಕೆ ಆ ಹುಡುಗರು ಬೆಳಿತಾವ. ಅವ್ರ ಹುಡುಗರು ಬೆಳೆದಂದ್ರೆ ಮುಂದೆ ನಮ್ಮ ಸಮಾಜದಲ್ಲಿ ಆಗಲಿ ದೇಶದಲ್ಲಿ ಆಗಲಿ ಯಾವುದೇ ಒಂದು ಕೃತ್ಯಗಳಾದಾಗ ಯಾರಿಗೆ ಜನರಿಗೆ.